ಎಸ್, ರೇಣುಕಾ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಒಟ್ಟು ಏಳು ಜನರ ವಿರುದ್ಧ ಮೇಲ್ಮನವಿ ಹೋಗಿದ್ರು. ಏಳು ಜನರ ವಿರುದ್ಧವೂ ಕೂಡ ಈಗ ಕೋರ್ಟಿನ ಆದೇಶ ಇದೆ. ಅದರಲ್ಲಿ ಐವರು ವಶಕ್ಕೆ ಪಡೆಯಲಾಗಿದೆ, ಅನುಕುಮಾರ್ ಮತ್ತು ಜಗದೀಶನ್ನ ಹೊರತುಪಡಿಸಿ. ಬೆಂಗಳೂರು ಪೊಲೀಸರು ಚಿತ್ರದುರ್ಗ ಪೊಲೀಸರಿಗೆ ಮಾತನಾಡಿದ್ದಾರೆ. ಈವರೆಗೆ Pavithra gowda, ದರ್ಶನ್, ಲಕ್ಷ್ಮಣ್, ನಾಗರಾಜ್ ಮತ್ತು ಪ್ರದೋಷ್ ಇಷ್ಟು ಜನರನ್ನು ವಶಕ್ಕೆ ಪಡೆದುಕೊಂಡಿದೆ ಖಾಕಿ. ಈ ಸನ್ನಿವೇಶ ಬಹಳ, ಈ ದೃಶ್ಯವನ್ನು ನೋಡ್ತಾ ಇದ್ದೀರಿ, ಏನಾಗತ್ತೆ ಅಂತ ಹೇಳಿ. ಯಾಕೆ Pavithra gowda ಅಲ್ಲಿರುವಂಥ ಸಿಬ್ಬಂದಿ ಜೊತೆ ಕಿರಿಕ್ ಮಾಡಿಕೊಂಡ್ರು ಅಂತ ಹೇಳಿ ಮೆಟ್ಟಲು ಇಳಿವ ಇಳಿಯುವಂಥ ಸಂದರ್ಭದಲ್ಲಿ ಯಾರೋ ಒಬ್ಬರು ಫೋಟೋ ತೆಗಿತಾರೆ ಅಂತ ಕಾಣಿಸುತ್ತೆ, ನಂಗೆ ಗೊತ್ತಿಲ್ಲ. ಮೇಡಮ್ ತುಂಬ ಚೆನ್ನಾಗಿ ರೆಡಿಯಾಗಿದ್ದಾರೆ, ಒಳ್ಳೆ ಡ್ರೆಸ್ ಹಾಕ್ಕೊಂಡಿದ್ದಾರೆ, ನೀಟಾಗಿ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದಾರೆ. ಸೊ ಒಂದು ಫೋಟೋ ತಗೊಳ್ಳೋಣ ಅಂತ ಯಾರೋ ಟ್ರೈ ಮಾಡಿರ್ಬೇಕಲ್ಲಿ. ಅವರಿಗೆ ಕುಪಿತಗೊಂಡಂಥ ಮೇಡಮ್ ಯಾಕೆ ಫೋಟೋ ತೆಗಿತೀರಾ ಅಂತ ಹೇಳಿ ಕಿರಿಕ್ ಮಾಡಿದ್ದಾರೆ. ಬಟ್ ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಅವ್ರ ಮನೆ ಮುಂದೆ ಹತ್ತಾರು ಕ್ಯಾಮ್ರಾಗಳಿದ್ದಾವೆ, ಹತ್ತಾರು ಕ್ಯಾಮ್ರಾಗಳಿದ್ದಾವೆ. ಒಬ್ಬ ಯಾರೋ ಫೋಟೋ ತೆಗಿಯಕ್ಕೆ ಹೋದಕ್ಕೆ ಹೋಗಿದ್ದಕ್ಕೆ ಹೀಗೆಲ್ಲ ಏನ್ರಿ ಫೋಟೋ ತೆಗಿತೀರಾ ಅಂಥೇಳಿ ತಲೆ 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 ಚಚ್ಕೊಂಡು ಕೆಳಗಿಳಿದಿದ್ದು. ಅರೆಸ್ಟ್ ಮಾಡುವ ಸಂದರ್ಭದಲ್ಲಿ ಅರೆಸ್ಟ್ ಮಾಡುವ ಸಂದರ್ಭದಲ್ಲಿ ಮ್ಯಾಚಿಂಗ್ ಡ್ರೆಸ್ ಹಾಕ್ಕೊಂಡು ನೀಟಾಗಿ ರೆಡಿಯಾಗಿ ಜೈಲಿಗೆ ಹೊರಟಂಥ ಈ ಸಂದರ್ಭದಲ್ಲಿ ಒಂದು ಫೋಟೋಗಾಗಿ ನಡೆದಿರುವಂಥ ಖ್ಯಾತೆ ಇದು. ಅಲ್ಲೊಬ್ಬ ವ್ಯಕ್ತಿ ಮೆಟ್ಟಿಲು ಇಳಿವಾಗಲೇ ಕ್ಯಾಮ್ರಾ ತೋರಿಸ್ಬಿಡ್ತಾನೆ, ಮೆಟ್ಟಿಲು ಇಳಿವಾಗಲೇ ಒಂದು ಕ್ಯಾಮ್ರಾ ತೋರಿಸ್ತಾನೆ. ಆ ಸಂದರ್ಭದಲ್ಲಿ ಯಾಕ್ರಿ ಫೋಟೋ ತೆಗಿತೀರಾ, ನನ್ನ ಹಣೆ ಬರ ಅಂತ ಹೇಳಿ ತಲೆ ತಲೆ ಚಚ್ಕೊಳ್ತಾರೆ. ಬಟ್ pavithra gowda ಸುತ್ತಮುತ್ತ ನೋಡ್ತಾ ಇದ್ದೀರಿ, ಹತ್ತಲ್ಲ ನನ್ಗನ್ಸಿದ ಮಟ್ಟಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಕ್ಯಾಮ್ರಾಗಳಿದ್ದಾವೆನಪ್ಪ. ಎಲ್ಲ ಮೀಡಿಯಾದವರು ಇದ್ದಾರೆ, ಬರೀ ಮೀಡಿಯಾ ಅಲ್ಲ, ಎಷ್ಟು ಸೋಷಿಯಲ್ ಮೀಡಿಯಾದವ್ರು ಇದ್ದಾರೋ ಗೊತ್ತಿಲ್ಲ, ಲೆಕ್ಕವೇ ಇಲ್ಲ. ನ್ಯಾಷನಲ್ ಮೀಡಿಯಾಗಳೆಷ್ಟಿದಾವೋ ಲೆಕ್ಕವೇ ಇಲ್ಲ. ಈ ಸಂದರ್ಭದಲ್ಲಿ ಸ್ವಲ್ಪ ಕಿರಿಕಾಗಿದೆ. ನಟ ದರ್ಶನ್ಗೆ ಇನ್ನೂ ಮೂರು ವರ್ಷ ಜಾಮೀನೇ ಸಿಗೋದಿಲ್ವಾ? ಅಪರಾಧ ಮತ್ತು ಕೃತ್ಯದ ತೀವ್ರತೆ ಬಗ್ಗೆ ಸುಪ್ರೀಂ ಆಕ್ಷೇಪ ವ್ಯಕ್ತಪಡಿಸಿದೆ. ಸಾಕ್ಷ್ಯನಾಶ ಉಲ್ಲೇಖ ಮಾಡಿದ ಸುಪ್ರೀಂ ಕೋರ್ಟ್ ಮೆಡಿಕಲ್ ಗ್ರೌಂಡ್ ಮೇಲೆ ಸುಳ್ಳು ಹೇಳಿ ಬೇಲಿ ಪಡೆದಿದ್ದಕ್ಕೂ ಕೂಡ ಆಕ್ಷೇಪ. ಪ್ರಮುಖ ಅಂಶಗಳನ್ನು ಹೈಕೋರ್ಟ್ ಕಡೆಗಣಿಸಿದ್ದಕ್ಕೆ ಸುಪ್ರೀಂ ವಿಷಾದವನ್ನು ವ್ಯಕ್ತಪಡಿಸಿದೆ. ಪ್ರಕರಣವನ್ನು ಬೇಗ ಇತ್ಯರ್ಥಪಡಿಸಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಸೂಚನೆ ಕೊಟ್ಟಿದೆ. ಕೇಸ್ ಟ್ರಯಲ್ ಮಾಡಲಿಕ್ಕೆ ಮೂರು ವರ್ಷ ಬೇಕಾಗತ್ತೆ, ಕೇಸ್ ಟ್ರಯಲ್ ನಡೆಸೋಕೆ ಮೂರು ವರ್ಷ ಬೇಕಾಗುತ್ತೆ. ಬಟ್ ಅಲ್ಲಿದ್ದಂಥ ಸರ್ಕಾರಿ ಪರ ವಕೀಲರು ಹೇಳಿದ್ದಾರೆ, ಇಲ್ಲ ಆರು ತಿಂಗಳಲ್ಲಿ ಮುಗಿಸ್ತೀವಿ ಅಂತ ಹೇಳಿ. ಬಟ್ ಅವರು ಹೇಳಿದ್ದು ಈಗ ಅದರ ಕಾಪಿ ಸಿಕ್ಕಿದೆ, ಜಡ್ಜ್ಮೆಂಟ್ನ ಕಾಪಿ ಸಿಕ್ಕಿದೆ. ಆ ಜಡ್ಜ್ಮೆಂಟನ್ನು ನೋಡಿದಾಗ, ಪ್ರಮುಖ ಅಂಶಗಳನ್ನು ನೋಡಿದಾಗ ಸುಪ್ರೀಂ ಕೋರ್ಟ್ ಹೈಕೋರ್ಟಿನ ಆದೇಶವನ್ನು ಅಲ್ಲಗಳೆದಿದೆ ಮಾತ್ರವಲ್ಲ, ವಿಷಾದವನ್ನು ವ್ಯಕ್ತಪಡಿಸಿದೆ.
ವಾದ ಮತ್ತು ಪ್ರತಿವಾದವನ್ನು ಆಲಿಸುವಂಥ ಸಂದರ್ಭದಲ್ಲಿಯೇ ಸುಪ್ರೀಂ ಕೋರ್ಟ್ ಹೇಳಿತ್ತು, ಹೈಕೋರ್ಟ್ ಮಾಡಿದ ತಪ್ಪನ್ನು ನಾವು ಮಾಡೋದಿಲ್ಲ ಅಂತ. ಹೈಕೋರ್ಟ್ ಯಾವ ಗ್ರೌಂಡ್ಸ್ ಮೇಲೆ ಈ ತೀರ್ಮಾನವನ್ನು ತೆಗೆದುಕೊಂಡಿದೆ ಅಂತ. ಜೊತೆಗೆ ನಟ ದರ್ಶನ್ ಕರ್ನಾಟಕದ ಪಾಲಿಗೆ ಹೀರೋ ಸಿನಿಮಾಗಳಲ್ಲಿ, ನಿಜ ಜೀವನದಲ್ಲ. ನಿಜ ಜೀವನದಲ್ಲಿ ಹೀರೋ ಆಗ್ಲಿಕ್ಕೂ ಸಿನಿಮಾದಲ್ಲಿ ಆಕ್ಟ್ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ತೆರೆಯ ಮೇಲೆ, ತೆರೆಯ ಹಿಂದೆ, ಸಾಮಾಜಿಕ ಜೀವನದಲ್ಲೂ ತೆರೆಯ ಮೇಲೂ ಹೀರೋ ಆಗಿದ್ದಂಥವರು, ಕರ್ನಾಟಕದಲ್ಲಿ ಮಾದರಿಯಾಗಿದ್ದಂಥವ್ರು ಅನೇಕರಿದ್ದಾರೆ, ಕೊರತೆ ಇಲ್ಲ. ದರ್ಶನ್ ಅದಕ್ಕೆ ಅಪವಾದ. ದರ್ಶನ್ ತೆರೆಯ ಮೇಲೆ ಮಾತ್ರ ಹೀರೋ. ನೋಡಿ, ಈ ಅಂಶವನ್ನ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಉಲ್ಲೇಖ ಮಾಡಲಾಗಿತ್ತು. ದರ್ಶನ್ ಯಾರು ಅಂತ ಕೇಳಿತ್ತು ಕೋರ್ಟ್. ವಾದ ಪ್ರತಿವಾದವನ್ನು ನೀವು ಆಲಿಸಿ ಅಥವಾ ನಿಮ್ಗೆ ಗಮನಕ್ಕಿರಬಹುದು. ಜಾಮೀನು ವಿಚಾರದಲ್ಲಿ ವಾದ ಪ್ರತಿವಾದ ಆರಂಭ ಆದಾಗ who is Darshan ಅಂತ ಕೇಳಿತ್ತು. ಯಾರವನು ದರ್ಶನ್, ಅವನೊಬ್ಬನ ಹೀರೋನಾ ಅಂತ ಕೇಳಿತ್ತು. ದರ್ಶನ್ ಕರ್ನಾಟಕದ ಪಾಲಿಗೆ ಮಾತ್ರ, ಅದು ಕೆಲ ಅಂಧಾಭಿಮಾನಿಗಳ ಪಾಲಿಗೆ ಮಾತ್ರ. ಕೋರ್ಟ್ಗೆ ಯಾರು ಯಾರೇ ಇದ್ರೂ ಕೂಡ ಕೋರ್ಟಿಗೆ ಅಷ್ಟೇ ಸಮಾನ. ನೋಡಿ, ಇವತ್ತು ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ, ಮೆಡಿಕಲ್ ಗ್ರೌಂಡ್ಸ್ ಮೆಡಿಕಲ್ ಗ್ರೌಂಡ್ಸ್ ಹೇಳಿದ್ದು ಕೂಡ ಸುಳ್ಳು ಅನ್ನೋದನ್ನ ಹೇಳಿದೆ. ನೋಡಿ, ದರ್ಶನ್ ಆಚೆ ಬಂದ ಮೇಲೆ ತೀವ್ರ ಮಟ್ಟದಲ್ಲಿ ಅವರಿಗೆ ಬೆನ್ನೋವಿದೆ. ಪಾಪ ಬಳ್ಳಾರಿ ಜೈಲಲ್ಲಿ ಬ್ಯಾಗ್ ಹಿಡ್ಕೊಂಡು ಬರಬೇಕಾದ್ರೆ ಅರ್ಧ ದಾರಿಲಿ ನಿಂತ್ಕೊಂಡು ಸಾವರಿಸ್ಕೊಂಡು ಅಯ್ಯೋ ಬೆನ್ನೋವು ಅಂತ ಬೆನ್ನಿಗೆ ಕೈ ಇಟ್ಕೊಂಡು ನಿಂತ್ಕೊಂಡು ಕುಳಿತುಕೊಂಡು ಒದ್ದಾಡಿ ಪಾಪ ದರ್ಶನ್ ಎಷ್ಟು ಅನುಭವಿಸ್ತಾ ಇದ್ದಾರೆ ನೋವು ಅನ್ನೋದನ್ನು ಕಣ್ಣಿಗೆ ಕಟ್ಟುವಂತೆ ನಮಗೆ ವಿಡಿಯೋಗಳು ರೆಕಾರ್ಡ್ ಆಗಿತ್ತು. ಬಟ್ ಅದಾದ ಮೇಲೆ ಅದಾದ ಮೇಲೆ ದರ್ಶನ್ಗೆ ಸರ್ಜರಿ ಆಯ್ತಾ? ಇಲ್ಲ. ದರ್ಶನ್ ಎಂದಿನಂತೆ ಸಿನಿಮಾ ಶೂಟಿಂಗ್ ದೇಶ ವಿದೇಶಗಳಲ್ಲಿ. ಅದಾದ ಬಳಿಕವೂ ಕೂಡ ಯಾರ್ಯಾರ ಜೊತೆ ಫೋಟೋ ತೆಗೆದುಕೊಂಡಿದ್ದಾರೆ? ದರ್ಶನ್ ಜೊತೆ ಬೇಲ್ ಮೇಲೆ ಆಚೆ ಬಂದಾಗ, ವಿದೇಶದಲ್ಲಿದ್ದಾಗ ದರ್ಶನ್ ಜೊತೆ ಯಾರು ಮಹಾನುಭಾವರೆಲ್ಲ ಫೋಟೋ ತೆಗೆಸ್ಕೊಂಡಿದ್ದಾರೆ. ಅದೆಲ್ಲವೂ ಕೂಡ ಗಮನಿಸುತ್ತೆ ಕೋರ್ಟ್, ಗಮನಿಸುತ್ತೆ, ಜನ ಗಮನಿಸ್ತಾರೆ.